ಎಲ್ರಿಗೂ ನಮಸ್ಕಾರ. ಇಂದಿನ ಈ ವಿಡಿಯೋದಲ್ಲಿ ನಾವು ಸಾರಸ್ವತಾರಿಷ್ಟ ಎಂಬ ದಿವ್ಯ ಔಷಧಿಯ ಬಗ್ಗೆ ನೋಡೋಣ. ಮಾತೆ ಸರಸ್ವತಿ ವಿದ್ಯೆಗೆ, ಬುದ್ಧಿಗೆ, ಜ್ಞಾನಕ್ಕೆ, ಸಂಗೀತಕ್ಕೆ, ಸ್ವರ ಮಾಧುರ್ಯಕ್ಕೆ ಅಧಿದೇವತೆ. ಅವಳ ಹೆಸರನ್ನೇ ಈ ಔಷಧಿಗೂ ಇಟ್ಟಿದ್ದಾರೆ. ಇದರಿಂದಲೇ ನಮಗೆ ಗೊತ್ತಾಗ್ಬೋದು ಗೊತ್ತಾಗ್ತದೆ ಏನು ಅಂತ ಹೇಳಿದರೆ, ಈ ಔಷಧವೂ ಕೂಡ ಮಕ್ಕಳಲ್ಲಿ ಅದೇ ರೀತಿ ಎಲ್ಲ ವಯಸ್ಸಿನವರಲ್ಲಿಯೂ ಜ್ಞಾಪಕ ಶಕ್ತಿಯನ್ನು ಬಹಳ ಜಾಸ್ತಿ ಮಾಡ್ತದೆ. ಏಕಾಗ್ರತೆ ಕೊರತೆಯಿಂದ ಬಳಲ್ ಬಳಲುವಂತಹವರು, ವಾಕ್ಶುದ್ಧಿ ಇಲ್ಲದೆ ಕೆಲವೊಂದು ಪ್ರೊನೌನ್ಸಿಯೇಷನನ್ನು ಸರಿಯಾಗಿ ಮಾಡಲಿಕ್ಕೆ ಬರುವುದಿಲ್ಲ ಕೆಲವು ಮಕ್ಕಳಿಗೆ. ಅದೇ ರೀತಿ ಕೆಲವು ದೊಡ್ಡವರಲ್ಲಿಯೂ ಈ ಸಮಸ್ಯೆ ಇದೆ. ಅಂತಹ ಸಮಸ್ಯೆಗಳು, ಕೆಲವು ಮಕ್ಕಳು ಸ್ಪೀಚ್ ಡಿಲೇ ಇರ್ತದೆ, ಬೇಗ ಮಾತನಾಡುವುದಿಲ್ಲ, ಬಹಳ ಸಮಯ ಬಹಳ ವರ್ಷಗಳ ನಂತರ ಮಾತನಾಡಲಿಕ್ಕೆ ಶುರು ಮಾಡ್ತಾರೆ. ಅಂತಹ ಡಿಲೇಡ್ ಸ್ಪೀಚ್ ಇರುವ ಮಕ್ಕಳಿರಬಹುದು. ಅಥವಾ ಓದಿನಲ್ಲಿ ಏಕಾಗ್ರತೆ ಕಡಿಮೆ, ಸರಿಯಾಗಿ ನೆನಪಿನ ಶಕ್ತಿ ಇಲ್ಲ, ಈ ರೀತಿಯ ಸಮಸ್ಯೆಯಿಂದ ಬಳಲುವಂತಹವರು. ಅದೇ ರೀತಿ ಮಕ್ಕಳು ಮಾತ್ರವಲ್ಲ, ದೊಡ್ಡವರಲ್ಲಿ ಕೂಡ ನಾವು ಈ ಸಮಸ್ಯೆಯನ್ನು ಕಾಣ್ತೇವೆ. ವಯಸ್ಸಾದವರಲ್ಲಿ ಮರೆವು ರೋಗ, ಈ ರೀತಿ ಸಮಸ್ಯೆಯಿಂದ ಬಳಲುವವರು, ಇವರಿಗೆಲ್ಲ ಇದೊಂದು ದಿವ್ಯ ಔಷಧಿ. ಸ್ವರ್ಣಯುಕ್ತ ಸಾರಸ್ವತಾರಿಷ್ಟ ದೇಹದಲ್ಲಿರುವ ವಾತ, ಪಿತ್ತ, ಕಫ ದೋಷಗಳನ್ನು ಸಮತೋಲನದಲ್ಲಿ ಇಡಲಿಕ್ಕೂ ಬಹಳ ಉಪಯೋ ಉಪಯುಕ್ತವಾದಂತಹ ಔಷಧಿ. ಇದು ರಸಾಯನ ಹಾಗೂ ಎಲ್ಲ ವಯಸ್ಸಿನವರು, ಬಾಲ್ಯ, ಮಧ್ಯ ಹಾಗೂ ವಯಸ್ಕರು ಕೂಡ ತೆಗೆದುಕೊಳ್ಳಬಹುದಾದಂತಹ ಔಷಧ. ಇದೊಂದು ಹೃದಯ, ಮೇಧ್ಯ, ಬಲ, ಕಾಂತಿ ವರ್ಧಕ ಔಷಧ. ಅದೇ ರೀತಿ ಆಯುಷ್ಯ ವರ್ಧನೆಯನ್ನು ಕೂಡ ಈ ಔಷಧಿ ಮಾಡ್ತದೆ. ಹೆಂಗಸರಲ್ಲಿ ರಜೋದೋಷ ನಿವಾರಣೆ ಮಾಡ್ತದೆ. ಅದೇ ರೀತಿ ಗಂಡಸರಲ್ಲಿ ಶುಕ್ರ ದೋಷಗಳಿದ್ದರೆ ಅದನ್ನು ಕೂಡ ದೂರ ಮಾಡುವಲ್ಲಿ ಈ ಔಷಧಿಯು ರಾಮಬಾಣ. ಇದು ಮಾತ್ರವಲ್ಲದೆ ಕೆಲವರು ನಿದ್ರಾಹೀನತೆಯಿಂದ ಬಳಲ್ತಾ ಇರ್ತಾರೆ, ಆಂಗ್ಸೈಟಿ, ಡಿಪ್ರೆಷನ್ ಮೊದಲಾದಂತಹ ರೋಗಗಳಿಂದ ಬಳಲ್ತಾ ಇದ್ದರೂ ಕೂಡ ಈ ಔಷಧಿ ಅದನ್ನು ನಿವಾರಣೆ ಮಾಡೋದರಲ್ಲಿ ಸಹಾಯ ಮಾಡ್ತದೆ. ಇದರಲ್ಲಿ ಮುಖ್ಯವಾಗಿ ಬ್ರಾಹ್ಮಿ, ಶತಾವರಿ, ವಿದಾರಿ, ಉಶೀರ, ಶುಂಠಿ, ಕಲ್ಲು ಸಕ್ಕರೆ, ಜೇನು ಇದೆಲ್ಲದರ ಜೊತೆಗೆ ಸ್ವರ್ಣಪತ್ರ ಅಥವಾ ಶುದ್ಧ ಚಿನ್ನ ಇದನ್ನು ಕೂಡ ಸೇರಿಸಿ ಈ ಔಷಧವನ್ನು ತಯಾರು ಮಾಡಲಾಗ್ತದೆ. ಆದ ಕಾರಣ ಇದು ಸ್ವಲ್ಪ ದುಬಾರಿ, ಆದರೂ ಕೂಡ ಅಷ್ಟೇ ಪರಿಣಾಮಕಾರಿ ಕೂಡ ಹೌದು.
ಇದರ ಡೋಸೇಜ್ ಎಷ್ಟು ಅಂತ ಹೇಳಿದರೆ, ಮಕ್ಕಳಲ್ಲಿ ಸಾಮಾನ್ಯವಾಗಿ ಇದನ್ನು ಎರಡೂವರೆಯಿಂದ ಐದು ಎಮ್ ಎಲ್ವರೆಗೆ, ಇನ್ನು ಕೆಲವು ಸ್ವಲ್ಪ ದೊಡ್ಡ ಮಕ್ಕಳಲ್ಲಿ ಐದು ಎಮ್ ಎಲ್ಲಿಂದ ಹತ್ತು ಎಮ್ ಎಲ್ವರೆಗೆ ಕೂಡ ಕೊಡಬಹುದು. ಆಹಾರದ ನಂತರ ಬೆಳಗ್ಗೆ ಹಾಗೂ ರಾತ್ರಿಯ ಹೊತ್ತಿನಲ್ಲಿ ಕೊಡಬಹುದು. ಅಷ್ಟೇ ಪ್ರಮಾಣದ ನೀರನ್ನು, ಹದ ಬಿಸಿ ನೀರನ್ನು ಮಿಶ್ರಣ ಮಾಡಿ ಕೊಡಬಹುದು. ದೊಡ್ಡವರಲ್ಲಿ ಆಗಿದ್ದರೆ ಇದನ್ನು ಹದಿನೈದು ಎಮ್ ಎಲ್ಲಿಂದ ಇಪ್ಪತ್ತು ಎಮ್ ಎಲ್ ಅಥವಾ ಹದಿನೈದರಿಂದ ಇಪ್ಪತ್ತೈದು ಎಮ್ ಎಲ್ವರೆಗೆ ಕೂಡ ತೆಗೆದುಕೊಳ್ಳಬಹುದು. ಅನ್ಕಂಟ್ರೋಲ್ಡ್ ಶುಗರ್ನಿಂದ ಬಳಲುವವರು ಈ ಔಷಧವನ್ನು ತೆಗೆದುಕೊಳ್ಳದೇ ಇರುವುದು ಉತ್ತಮ. ಮತ್ತು ಐದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ವೈದ್ಯರ ಸಲಹೆಯ ಮೇರೆಗೆ ಈ ಔಷಧಿಯನ್ನು ತೆಗೆದುಕೊಳ್ಳಬಹುದು. ಈ ಔಷಧಿಯು ಇನ್ನೂರ ಇನ್ನೂರು ಎಮ್ ಎಲ್ ಹಾಗೂ ನಾನ್ನೂರ ಐವತ್ತು ಎಮ್ ಎಲ್ ಬಾಟ್ಲ್ಗಳಲ್ಲಿ ಲಭ್ಯವಿದೆ. ಇದು ಈ ಸಾರಸ್ವತಾರಿಷ್ಟ ಎಂಬ ದಿವ್ಯ ಔಷಧಿಯ ಬಗೆಗಿನ ಮಾಹಿತಿ. ಈ ಔಷಧಿಯು ನಮ್ಮ ವಿಟ್ಲ ಶಾಖೆಯ ಕೋಟಕಲ್ ಆರ್ಯವೈದ್ಯಶಾಲಾ ವಿಟ್ಲ ಶಾಖೆಯಲ್ಲಿಯೂ ಲಭ್ಯವಿದೆ. ಇನ್ನೊಂದು ಆರೋಗ್ಯ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.